ತಗೊಂಡಿ ತೋರ್ಸು ಗಾಡಿನ, ಇಲ್ಲೇ ಆಟ ಆಡೋದು.
ನೋಡು ಗೈಸ್, ನಮ್ಮ ಚಪಾತಿ ಹಿಟ್ಟು ಕಾಸಕ್ಕೆ ಇಟ್ಟಿದ್ದೀವಿ.
ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದೀರಿ? ಎಲ್ಲರೂ ಆರಾಮದೀರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತನ್ರಿ. ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತು ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಶನಿವಾರ ಗೈಸ್, ಟೈಮ್ ಬಂದು ಅಲ್ಲ 12:15 ಆಗೈತಿ. ನಮ್ಮ ಹಿಮಾಂಶು ಶಾಲೆಯಿಂದ ಬಂದು ಈ ಕಡೆ ರೊಟ್ಟಿ ತಿನ್ನಾಕತ್ತಾನ. ಬೆಳಗ್ಗೆ ಹಂಗೆ ಹೋಗಿದ್ದೆ, ಶಾಲ್ಯಾಗ ತಿಂಡಿ ಕೊಟ್ಟರು ತಿಂದಿಲ್ಲ. ಅವ್ರದ್ದು ಸದ್ಯ ಗ್ಯಾದ್ರಿಂಗ್ ಅದಾವು ಮುಂದಿನ ವಾರ. ಹಾಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ನಾಗ ಬೆಳಗ್ಗೆ ಶಾಲ್ಯಾಗ ತಿಂಡಿ ಕೊಟ್ಟರು ತಿಂಡಿ ತಿಂದಂಗೆ ಪ್ರಾಕ್ಟೀಸ್ಗೆ ಹೋಗಿದ್ದಂತ ಹೊಟ್ಟೆ ಹಸಿತೈತಿ ಅಂದ್ಬಿಟ್ಟು ಇವಾಗ ಅವನು ರೊಟ್ಟಿ ತಿನ್ನಾಕತ್ತಾನ. ನಮ್ಮ ಜೀವ ನೋಡ್ರಿ ಇಲ್ಲೇ, ನಾನು ಮಾತಾಡಕತ್ತಾನೆ ಚೀರ್ತಾನ. ಹಾಯ್ ಮಾಡಿ ಜೀವ ಬೇಗ ಬಾಯ್ ಎಲ್ಲ ಹಾಯ್ ಮಾಡ್ಬೇಕು ಇವಾಗ. ಹಾಯ್, ಗುಡ್ ಮಾರ್ನಿಂಗ್ ಅಲ್ಲ. ಏನು ಬಜ್ಜಿ, ಏನು ಮಾತಾಡ್ತದ ಹೇಳ? ಗೊತ್ತಾ ಗೊತ್ತಾ? ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ ಬಜ್ಜಿ. ಇವನೇನು ತಿನ್ನಾಕತ್ತಾನ ನೋಡ್ರಿ, ಪಲ್ಯ ಇದ್ರು ಮನ್ಯಾಗ. ಇವತ್ತು ದತ್ತ ಜಯಂತಿ, ಹಾಗಾಗಿ ನಿನ್ನ ರಾತ್ರಿ ಮೀನಿದ್ದು, ಇವತ್ತು ಮೀನ ತಿನ್ಬಾರ್ದು ಅಂದ್ಬಿಟ್ಟು ಈರುಳ್ಳಿ, ಉಪ್ಪು, ಖಾರ ಮತ್ತು ಅದಕ್ಕೆ ಎಣ್ಣೆ ಹಾಕ್ಯಂದು ಮಿಕ್ಸ್ ಮಾಡ್ಕ್ಯಂದು ರೊಟ್ಟಿ ತಿನ್ನಾಕತ್ತಾನ್ರಿ. ಅವನಿಗೆ ಆತನ ಭಾಳ ಇಷ್ಟ, ಅವನ ಮಾಡ್ಕ್ಯಂದಾನ, ಅವನ ಮಾಡ್ಕ್ಯಂದು ತಿನ್ನಾಕತ್ತಾನ ಗೈಸ್. ನಮ್ಮ ಮನೆಯವ್ರು ಈ ಕಡೆ ಕ್ಯಾಬೇಜ ಹೆಚ್ಚಾಕತ್ತಾರ ಗೈಸ್. ಇವತ್ತು ಕ್ಯಾಬೇಜ್ ಮಂಚೂರಿಯನ್ ಅಂದ್ರೆ ಬಜ್ಜಿ ಮಾಡಿ ಕ್ಯಾಬೇಜ್ ಬಜ್ಜಿ ಮಾಡೋಣ ಅಂತ. ಮೊನ್ನೆ ಮಂಗಳವಾರ ದಿನ ಕ್ಯಾಬೇಜ ಸೊಸ್ತಾದ ಅಂದ್ಬಿಟ್ಟು ಎರಡು ತಂದಿದ್ರು. ಅವು ಸಣ್ಣ ಅಂತೂ ಅಲ್ಲ ಗೈಸ್, ದೊಡ್ಡ ತಂದಿದ್ರು. ಒಂದು ಕ್ಯಾಬೇಜಿಂದ ಎರಡು ಸಲ ಪಲ್ಯ ಮಾಡ್ಬೋದು, ಅಷ್ಟು ದೊಡ್ಡವಿದ್ವು. ಅದಕ್ಕೆ ಹಾಳಕ್ಕೆ ಬಂದ್ಬಿಟ್ಟು 2 ದಿನ ಪಲ್ಯ ಮಾಡಿದೆ. ಈಗ ಎಲ್ಲರೂ ಪಲ್ಯ ತಿಂದು ಬೇಜಾರಾಗೈತೆ ಅಂದ್ಬಿಟ್ಟು ಇವತ್ತು ಕ್ಯಾಬೇಜ್ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಈ ಕಡೆ ನಾವು ಕ್ಯಾಬೇಜ್ ಬಜ್ಜಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತೇವ್ರಿ. ಮಧ್ಯಾಹ್ನದೆಲ್ಲ ಅಡಿಗೆ ಆಗೈತಿ, ಏನಿಲ್ಲ ಮಾಡೋದು. ಇವ್ರು 12:30ಗೆ ಆಗಲೇನ ಹಿಮಾಂಶನ್ ಕಳಿಸಿ ಹೊಂಟತ್ರಿ. 12:30, 12:45 ಟ್ರೈನ್ ಬರ್ದೈತಿ, ಅವ್ರಿಗೆ ಬಾಡಿಗೆ ಐತಿ. ಹಂಗಾಗಿ ಅಲ್ಲಿವರೆಗೂ ನಿಮಗೆ ಕ್ಯಾಬೇಜ್ ಎಲ್ಲ ಹೆಚ್ಚು ಕೊಟ್ಟು ಹೋಗೋಣ ಅಂದ್ಬಿಟ್ಟು ಈ ಕಡೆ ಕ್ಯಾಬೇಜ ಹೆಚ್ಚಾಕೊಂತಾರ. ಬಜ್ಜಿ ಭಾಳ ಚಲೋ ಮಾಡ್ತಾರೆ ರೀ. ಆದ್ರೆ ಅಷ್ಟ್ರೊಳಗೆ ಎಷ್ಟು ಆಕತ್ತೆ ಅಷ್ಟು ಮಾಡೋಕಾರ, ಉಳ್ಕಿದ್ದು ಮುಂದೆ ನಾವು ಮಾಡ್ಕೊಂತೀವಿ. ಬರ್ರಿ ಗೈಸ್, ಮತ್ತು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡಿ ಮಾನ್ಶ್. ಹಾಯ್. ಕ್ಯಾಬೇಜದ ಬಜ್ಜಿ ಮಾಡಕ್ಕೆ ಈ ಥರ ಸಣ್ಣಕ ಬಜ್ಜಿ, ಏನದು ಬಜ್ಜಿ ಅಲ್ಲ ಗೈಸ್, ಕ್ಯಾಬೇಜ ಹೆಚ್ಕೋಬೇಕ್ರಿ ಈ ಥರ ಸಣ್ಣಕ. ನನಗೆ ಸೂರಿಂದ ಈ ಥರ ಸಣ್ಣಕ್ಕೆ ಹೆಚ್ಚಕ್ಕೆ ಬರೋದಿಲ್ಲ, ಹಾಗಾಗಿ ಅವರ ಹೆಚ್ಚಿ ಕೊಡಕತ್ತಾರು. ಇಲ್ಲಿ ನೋಡ್ರಿ, ಇಷ್ಟು ಹೆಚ್ಚಿ ಇನ್ನೂ ಇಷ್ಟು ಅರ್ಧ ಐತಿ ಇನ್ನು.
ಇಷ್ಟು ದೊಡ್ಡದೈತೆ, ಅಷ್ಟು ದೊಡ್ಡ ಫ್ರೀ ಅಂದ್ಬಿಟ್ಟು, ಫ್ರೀ ಅಲ್ಲ ಸಾರಿ, ರೇಟ್ ಕಮ್ಮಿ ಅಂದ್ಬಿಟ್ಟು ವಾರದ ಪೂರ್ತಿ ಕೋಸ್ಕಡ್ಡಿ ಪಲ್ಯ ತಿನ್ರಿ ಅಂದ್ಬಿಟ್ಟು ಕೋಸ್ಕಡ್ಡಿನ ತಗೊಬಂದಾರ.
उघड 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 उघड.
ಹಂಗಾಗಿ ಒಂದೆರಡು ಮೂರು ದಿನ ಒಂದು ಸಲ ಮಾಡಿದ್ದೆ, 2 ದಿನ ತಿಂದರು. ಒಂದು ಕ್ಯಾಬೇಜಿದ್ದು 2 ಸಲ ಮಾಡಿದ್ದೆ. ಆದ್ರೆ ಇದೊಂದು ಲಾಸ್ಟ್ ಕ್ಯಾಬೇಜ್ ಐತಿ, ಇದ್ರ ಪಲ್ಯ ಮಾಡಲ್ಲ ಗೈಸ್, ನಿಜವಾಗ್ಲೂ ತಿಂದು ತಿಂದು ಬೇಜಾರಾಗೈತಿ. ಹಂಗಾಗಿ ಇವತ್ತು ಚೈನೀಸ್ ಬಜ್ಜಿ ಮಾಡೋಣ ಅಂತ. ಅಲ್ಲ ಜಿಯೋ, ಚೈನೀಸ್ ಬಜ್ಜಿ ಮಾಡೋಣ? ಏನು ಮಾಡೋಣ? ಹಾಯ್ ಬಾಯಿ. ಅದು ಅವನು ರೊಟ್ಟಿ ತಿನ್ನಾಕತ್ತಾನ ಗೈಸ್, ರೊಟ್ಟಿ ಖಾಲಿ. ಜಿಯೋ ಏನು ತಿನ್ನಕತ್ತಿ? ಖಾರ ಖಾರ ರೊಟ್ಟಿ ತಿನ್ನಾಕತ್ತಿ? ಹಾಂ, ನೀರು ಕೊಡು ಅನ್ಬೇಕು. ಅಮ್ಮ ಅಮ್ಮ ಜೀವ್ ನೀರು ತಗೋ. ಅರ್ಧ ಮರಾಠಿ ಅರ್ಧ ಕನ್ನಡ ಮಿಕ್ಸ್ ಮಾಡಿ ಮಾತಾಡ್ತಾನೆ ರೀ. ಮಮ್ಮಿ ಪಾನಿ ಕೊಡು. ಹಾಂ ಹ್ಞೂ ನಮ್ಮ ಮನೆಯವ್ರು ಅರ್ಧಂಬರ್ಧ ಎಲ್ಲ ಹೆಚ್ಚಿಟ್ಟು ಹೊಂಟಾರು.
डेली उद्या
ಟ್ರೈನ್ ಬಂದತ್ತೆ ಅಂದ್ಬಿಟ್ಟು ಟೈಮ್ ಬಂದು 12:30 ಆಗೈತಿ ಗೈಸ್. ಇನ್ನೊಂದು 10 ನಿಮಿಷ ಐತತ್ತ ಹೊಂಟಾರು.
चॉकलेट नाही डेली म्हणून
ನಮ್ಮ ಜಿಯು ನೋಡ್ರಿ ಇಲ್ಲಿ ಕ್ಯಾಬೇಜನ ತಿನ್ನಾಕತ್ತಾನ. ಏ ಸಿಹಿ ಸಿಹಿ ಅನಿಸ್ತತಿ,
हा.
ಪಲ್ಯ ತಿನ್ನಲ್ಲ ಗೈಸ್, ಈ ಥರ ಹಸಿದ ತಿನ್ನಾಕತ್ತಾನ, ಸಿಹಿ ಸಿಹಿ ಅನ್ಸಕತ್ತತಿ.
पोळी वाटत
ವೈನಿ ಗೈಸ್ ಉಳ್ಕಿದ್ದೆಲ್ಲ ನಾನಾ ಚೀರ್ತಾರೆ ಹೆಚ್ಚಿಗೆಂತಾನೆ. ಇವ್ರಿಗೆ ಲೇಟ್ ಆಗೈತಿ ಹೊಂಟಾರ.
चल येऊ.
ಹಾಂ ಚಲ ಬಾಯ್.
बाय you you.
Jio ಏನು ಬೇಕು ನಿಂಗೆ?
भैया.
ತಾಮ್
गाडी हा.
ತಾಮ್ ತಾಂಬವು.
दोन गाडी डंपर आहे का? दोन आजी आणू.
ಅಜ್ಜಿ ಅಲ್ಲ, ಐಸ್ ಕ್ರೀಮು.
आईस्क्रीम.
ಹಾಂ, ದೋನ್ ಐಸ್ ಕ್ರೀಮ್, ದೋನ್ ರಿಕ್ಷಾ, ದೋನ್ ಗಾಡಿ.
हा. गाडी हा. लुना आणू. दोन गाडी पन्नास. दोन आणू. हा.
ಎಷ್ಟು ಗಾಡಿ ಬೇಕು ಜಿಯೋ? ಎಷ್ಟು ಬೇಕು? ಎಷ್ಟು ಗಾಡಿ ಬೇಕು? ಹಾಂ, ದೋನ್ ಗಾಡಿ. ಬಾ ಒಳಗೆ ಬಾ. ಹ್ಞೂ ಬಾ ಒಳಗೆ. ಓಯ್ ಹೀರೋ ಹೋದ್ರು ಗೈಸ್ ನಮ್ಮ ಮನೆಯರ. ಬರ್ರಿ, ಇದೆಲ್ಲ ಅರ್ಧ ಆಗೈತೆ ಕೆಲಸ. ಕ್ಯಾಬೇಜ ಹೆಚ್ಕೊಂಡಾಗೈತಿ, ಕೊತ್ತಂಬರಿ ಸೊಪ್ಪು ಮತ್ತು ಈ ಕಡೆ ಮೆಣಸಿನ್ಕಾಯಿ ಹೆಚ್ಚಿಟ್ಟಾರ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಆಮ್ಯಾಲ ಕಡೆ ಇವನ್ನೆಲ್ಲ ಮಿಕ್ಸ್ ಮಾಡ್ಬೇಕು ಗೈಸ್. ಬರ್ರಿ ಮತ್ತು ಪಟ ಪಟ ಅಂತ ನಾನು ಹೆಚ್ಚಿಗೆ ಬಿಡ್ತೀನಿ. ನಾ ಇಲ್ಲಿ ಕ್ಯಾಬೇಜನ್ನು ಒಂದು 2 ಸಲ ಸ್ವಚ್ಛ ಕ್ಲೀನಾಗಿ ತೊಳೆದು ಇಟ್ಕೊಂಡನ್ರಿ. ನೀರೆಲ್ಲ ಬಸ್ಕೋಬೇಕು. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, 4 ಹಸಿಮೆಣಸಿನ್ಕಾಯಿ ಮತ್ತು ಒಂದು 5ರಿಂದ 6 ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಇರ್ತೀವಲ್ಲ, ಆ ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಕಡೆ 1 ಇಂಚಷ್ಟು ನಾನು ಇಲ್ಲಿ ಶುಂಠಿ ಹಾಕ್ಯಂದೀನಿ. ನನ್ನ ಮಗ ನೋಡ್ರಿ, ಇಲ್ಲೇ ಕಲರು ಒಂದು ಚಮಚದಾಗ ಹಾಕಿಟ್ಟಿದ್ದೆ, ಫುಡ್ ಕಲರು, ರೆಡ್ ಕಲರು. ಅದು ನಮ್ಮ ಜೀವ ಎಲ್ಲ ಮಿಕ್ಸ್ ಮಾಡಿಬಿಟ್ಟಾನು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಚೊಲೋತ್ನಾಗ ಈ ಥರ ನಾವು ಕಲಸ್ಬೇಕು ಗೈಸ್. ಇದಕ್ಕೊಂದು ಸ್ವಲ್ಪ ನೀರು ಹಾಕಬಾರ್ದು. ನೀರು ಹಾಕ್ಲಂಗನ ನಾವು ಇದನ್ನು ಹಿಟ್ಟು ತಯಾರು ಮಾಡ್ಕೋಬೇಕು. ಹಾಗಾಗಿ ಉಪ್ಪು ಹಾಕ್ಯವಲ್ಲ, ನೀರು ಬಿಡ್ತತಿ. ಚೊಲೋತ್ನಾಗ ಈ ಥರ ಕಲಸ್ಬೇಕು. ಈ ಥರ ಕಲಸ್ಕೋಬೇಕ್ರಿ. ಇಲ್ಲಿ ನೋಡ್ರಿ ಯಾವ ಥರ ಕಲಸ್ಕೊಂಡನೆ ಅಂತ. ಚೊಲೋತ್ನಾಗ ನಾನು ಕಲಸ್ಕೋಬೇಕು. ಅದಾದಮೇಲೆ ನಾವಿಲ್ಲಿ ಒಂದು 2 ಟೀ ಸ್ಪೂನಷ್ಟು ನಾ ಇಲ್ಲಿ ಸೋಯಾ ಸಾಸ್ ತಗೊಂಡೇನಿ. ಸೋಯಾ ಸಾಸ್ ಮತ್ತು 1 ಚಮಚದಷ್ಟು ನಾವಿಲ್ಲಿ ರೆಡ್ ಚಿಲ್ಲಿ ಸಾಸ್ ತಗೊಂತೀನಿ. ಯಾಕಂದ್ರೆ ನಾನು ಮೆಣಸಿನ್ಕಾಯಿ ಹಾಕೀನಿ, ಹಸಿ ಮೆಣಸಿನ್ಕಾಯಿ ಖಾರ ಇದೆಯಲ್ಲ, ಮತ್ತು ನಮ್ಮ ಜೀವಗ ಖಾರ ಖಾರ ತಿನ್ನಲ್ಲ ಅಂದ್ಬಿಟ್ಟಿಲ್ಲ. 1 ಚಮಚದಷ್ಟು ನಾ ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಕ್ಯನಕತ್ತೇನೆ ರೀ. ಇದನ್ನು ಈ ಥರ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಕಲರ್ ಹಾಕೋ ಇಷ್ಟ ಇಲ್ಲ ಅಂದರೆ ನೀವು ಕಾಶ್ಮೀರ್ ಮಿರ್ಚಿ ಪೌಡರ್ ಅಂತ ಇರ್ತೈತಲ್ಲ, ಅದನ್ನು ತಗೊಬಂದು ಹಾಕಿದ್ರೂ ನಡೀತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಒಂದು 2 ಚಿಟಿಕೆ ಅಷ್ಟು ನಾ ಇಲ್ಲಿ ಫುಡ್ ಕಲರ್ ಹಾಕೀನಿ. ನಮ್ಮ ಜೀವಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ರೆ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಬೆಳ್ಳುಳ್ಳಿ ಮತ್ತು ನಾನು ಶುಂಠಿ ಹೆಚ್ಚಿ ಇಟ್ಕೊಂಡಿದ್ದಲ್ಲ, ಅದ್ರಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟದ. ಈ ಪಟ್ಟ ನಾವು ಇದಕ್ಕೆ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲವರ್ ಹಾಕ್ಕೋಬೇಕು. ಮೈದಾ ಹಿಟ್ಟು ಕಾರ್ನ್ಫ್ಲವರು ನಾವು ಸಮ ಅಳತೆಯಲ್ಲಿನ ಹಾಕ್ಕೋಬೇಕು. ಇಲ್ಲಿ ನಾನಿಲ್ಲಿ ಕಾರ್ನ್ಫ್ಲವರು 2 ಚಮಚ ಹಾಕ್ಕೊಳ್ತೀನಿ. ಬಂದು ನೋಡ್ರಿ ಮತ್ತು ನಮ್ಮ ಜೀವಿ ಕಿತಾಪತಿ ಮಾಡಕ್ಕೆ. ಮತ್ತು ಇದಕ್ಕೆ 2 ಚಮಚದಷ್ಟು ನಾ ಇಲ್ಲಿ ಮೈದಾ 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 ಹಾಂ ಹೂ. ಇವಾಗ ಇದು ಚಲೋತ್ನಾಗ ಕಲಸ್ಕೋಬೇಕ್ರಿ. ಇಷ್ಟ ಹಿಟ್ಟು ಸಾಕಾಕತಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕ್ಯಾಬೇಜ್ ಎಷ್ಟು ಇರ್ತತ್ತೋ ಆ ಅಂದಾಜಿನ ಮೇಲೆ ನಾವು ಹಿಟ್ಟು ತಯಾರು ಮಾಡ್ಕೋಬೇಕು. ಕಲಸ ಮಕ್ಕ ನಮಗೆ ಗೊತ್ತಾಕತಿ ಎಷ್ಟು ಬೇಕು ಅನ್ನೋದು. ಆದ್ರೆ ಹಾಕ್ಯ ನಮಕರ ನಾವು ಸಮ ಭಾಗ ಸಮವಾಗಿನ ಹಾಕ್ಕೋಬೇಕು. ಏನೋ ನಮ್ಮ ಜೀವ ಕಿತಾಪತಿ ನೋಡ್ರಿ. ಏ ಹೀರೋ ಕಚ್ ಕಚ್ ಇದು ನೋಡ್ಬೋದು, ತಳ್ಳಗಾಗೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಮೈದಾ ಮತ್ತು ಕಾರ್ನ್ಫ್ಲವರ್ ಹಾಕ್ಯಂತೀನಿ. ಇಲ್ಲಿ ಮತ್ತೆ ನಾನು ಒಂದು ಚಮಚದಷ್ಟು ನಾನಿಲ್ಲಿ ಮೈದಾ ಮತ್ತು ಕಾರ್ನ್ಫ್ಲವರ್ ಹಾಕ್ಯಂದು ಚಲೋತ್ನಾಗ ಕಲಸೋಣ. ಹಿಟ್ಟು ಕಲಸಾಯ್ತು ನೋಡ್ಬೋದು, ಈ ಥರ ಬರ್ಬೇಕ್ರಿ ಹಿಟ್ಟು. ಬರ್ರಿ ಪಟ್ಟ ಬಜ್ಜಿ ಮಾಡಕ್ಕೆ ಹೋಗೋಣ. ಏನದು? ಚಿಕನ್ ಅದು? ಅಯ್ಯೋ, ಚಿಕನ್ ಅಲ್ಲದು ಬೈಬು, ಕ್ಯಾಬೇಜ್ ಬಜ್ಜಿ ಮಾಡಕತ್ತವಿ, ಚೈನೀಸ್ ಬಜ್ಜಿ ಮಾಡಕತ್ತವಿ. ಹ್ಞೂ ಚಿಕನ್ ಅಂತ ಅನ್ಕೊಂಡಿದ್ದಿ? ಅಯ್ಯೋ ಮದೆ ಮಗನೇ, ಅಯ್ಯೋ.
ಅಯ್ಯೋಪ್ಪ, ಚಪಾತಿ ಮಾಡ್ತಾ ಇದ್ದೀನಿ.
ಹಿಟ್ಟು ನೋಡ್ಬಿಟ್ಟು ನಮ್ಮ ಜೀವನ ಈ ಹಿಟ್ಟಿಗೆ ಕೆಂಪು ಕಲರ್ ಕಾಣ್ತದಲ್ಲ, ಅದಕ್ಕೆ ಅವನ ಚಿಕನ್ ಚಿಕನ್ ಅಂತ ಅನ್ನಕತ್ತಾನ ಅವಾಗಿದ್ದ. ಚಿಕನ್ ಅದು ಸ್ಮೆಲ್ ಅದೇ ಥರ ಚೈನೀಸ್ ಥರ ಬರ್ತದೆ ಗೈಸ್. ಅದಕ್ಕೆ ಅವನು ಅವಾಗಿಂದ ಚಿಕನ್ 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 ಅನ್ನಕತ್ತಾನ.
ಇದು ನಮ್ಮ ಚಪಾತಿ ಹಿಟ್ಟು ಮಾಡ್ತಾ ಇದ್ದೀನಿ ನೋಡು.
ಬರೀ ಗೈಸ್, ಈ ಕಡೆ ಎಣ್ಣೆ ಬಿಸಿ ಮಾಡಾಕಿಟ್ಟವಿ, ಪಟ್ ಅಂತ ಬಜ್ಜಿ ಮಾಡಿ ನಮ್ಮ ಜೀವ ಕೊಡೋಣ ಅಲ್ಲ ಜೀವ?
ಇದು
ಓಯ್, ಹಾಂ, ಅಷ್ಟು ಡನ್ ಮಾಡಿ ಡನ್ ಮಾಡಿ ಡನ್ ಮಾಡಿ ಡನ್. ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಡನ್. ಅಲ್ಲೇ ಮಗನೇ, ಹಿಂಗೆ ಮಾಡ್ಬೇಕು ಬಜ್ಜಿ ಹಿಂಗೆ. ಹಾಂ, ಡನ್ ಡನ್, ಓಕೆ ಓಕೆ.
ಚಕಮಕ ಚಕಮಕ ಜಗಮಗ.
ಹಾಂ, ಅಕ್ಕಿ ಅಕ್ಕಿ ಅಲ್ಲ, ಓಕೆ ಓಕೆ, ಅಕ್ಕಿ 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 ಅಕ್ಕಿ.
ಅಕ್ಕಿ ಪೀಟ್ ಬೇಕಾ?
ಬಿಸಿ ಆಗೈತಿ ಎಣ್ಣೆ, ಬಜ್ಜಿ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಏನು ಮಾಡಕ್ಕೆ?
ಚಪಾತಿ ಚಪಾತಿ ಹಿಟ್ಟು ಕಲ್ಸಾಕತ್ತೀನಿ.
ಜಿಯೋ, ಹೆಂಗ ಇವು ಬಜ್ಜಿ? ಚಿಕನ್ ಅಲ್ಲ ಅದು, ಬಜ್ಜಿ ಬಜ್ಜಿ, ಚೈನೀಸ್ ಬಜ್ಜಿ. ಅವಾಗಿಂದ ಚಿಕನ್ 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 ಅನ್ನಕತ್ಬಿಟ್ಟಾನ ಅದಕ್ಕೆ. ಚಿಕನ್ ಥರ ಕಾಣ್ತದೆ, ಕಬಾಬ್ ಥರ. ಹೆಂಗಾಗ್ಯಾವ ಮಾನ್ಸ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಅದಕ್ಕಿನ್ನೂ ಸಾಸ್ ಬೇಕು, ಇನ್ನೂ ಸಖತ್ತಾಗದು. ಕೊಡು ಅವ್ರಿಗೆ ಕೊಡು. ಸೂಪರ್. ಇಲ್ಲಿ ನೋಡಿ ಹೇಳ್ಬೇಕಪ್ಪ. ಹಾಂ, ನೀ ಹೇಳು.
ನಾನು ಚಪಾತಿ ಹಿಟ್ಟು ಕೆಲ್ಸಾಕತ್ತೀನಿ.
ನೋಡಿ ಗೈಸ್,
ನೋಡು ಗೈಸ್, ನಮ್ಮ ಚಪಾತಿ ಹಿಟ್ಟು ಕಲ್ಸಾಕತ್ತಿದ್ದೀನಿ. ಕಮೆಂಟ್ ಹೇಳು ನಮ್ಮ ಕೈಸ.
ಜೀಮಾನ್ ಚಪಾತಿ ನೋಡ್ರಿ ಇಲ್ಲಿ. ಚಪಾತಿ ನಾನು ಮಾಡ್ತೇನೆ ಅಂತ ಚಪಾತಿ ಮಾಡಕತ್ತಾನ. ಅದು ಎಷ್ಟು ಅವನ ಮಟ್ಟಿಗೆ ಮಾತ್ರ ನಾಲ್ಕು, ಒಂದು ಇದು ಒಂದು ಎರಡು ಹಪ್ಪಳ ಥರ ಆಗ್ಯಾವ ಇಟ್ಟಿಟ್ಟ ಚಲೋತ್ನಾಗ ಬೇಸ್ಯಾನ. ಆದರೆ ರೌಂಡ್ ಥರ ಆಕಾರ ಬಂದಿಲ್ಲ ಅವಕ್ಕೆ. ಇಲ್ಲಿ ನೋಡ್ರಿ, ಏ ಸಡಿ ತೋರ್ಸನ. ಇಲ್ಲಿ ನೋಡ್ರಿ, ಇದೇನ ಇದು ಯಾವ ನಕಾಶೆ? ಆ?
ಇದು ನಮ್ಮ ನಕಾಶಿ.
ಆ?
ಇದು ನಮ್ಮ ನಕಾಶಿ.
ಎಂತ ನಕಾಶೆ?
ಇದು ನಮ್ಮ ನಕಾಶಿ.
ನಂದು ನಕಾಶೆ ಅಂತ ಹೇಳಕ್ ಬರವಲ್ದದು ಗೈಸ್. ನಮ್ದು ನಮ್ದು ಏನೋ ಅಂತಾನೆ. ಏನಂದಿ ಮಂಚ್?
ಇದು ನಮ್ದು ನಕಾಶಿ.
ನಂದು, ನಮ್ಮದು. ತಡಿ, ಬೇಯಿಲ್ಲದು. ಯಪ್ಪ ದೇವ್ರೆ, ಅವನ್ ಮಾಡ್ಕೊಂಡ್ ತಿನ್ಬೇಕತ್ತ ಗೈಸ್. ಈ ಚಪಾತಿ ನೋಡ್ರಿ, ಇದು ಯಾವ ಶೇಪ್ನಾಗ ಐತೆ ಹೇಳ್ರಿ ಸ್ವಲ್ಪ. ಇವು ಸ್ವಲ್ಪ ಚೌಕನ ಆಕಾರದ ಚಲೋ ಮಾಡ್ಯಾನ. ಇಲ್ಲಿ ನೋಡ್ರಿ, ಹಿಂಗೆ ಅವು ಹೊತ್ಕೊಂಡ್ ಹೋಗ್ಯಾವು, ಹೊತ್ಕೊಂಡ್ ಹೋಗ್ಯಾವು, ಹೊತ್ಕೊಂಡ್ ಹೋಗ್ಯಾವು ಗೈಸ್. ಇದು ಒಂದು ನೀಟ ಬಂದತಿ. ನಾ ಹೇಳ್ತೀನಿ, ನಾ ಉದ್ದ ಟೈಮ್ನಾಗ ಬಾ ಬಾ ಅಂತ. ಹಿಟ್ಟು ಪರ್ಫೆಕ್ಟಾಗಿ ಕಲಿಸ್ತಾನ, ಆದ್ರೆ ಚಪಾತಿ ಇನ್ನೂ ಮಾಡಕ್ಕೆ ಬರ್ವಲ್ದು ಗೈಸ್ ಅವನಿಗೆ. ಚಪಾತಿ ಮಾಡಕ್ಕೆ ಬಂತಂದ್ರೆ ನಾನಂತೂ ಏನು ಮಾಡಲ್ಲ ಗೈಸ್. ಇವನ್ನ ಹಚ್ಚೋದು ದಿನ ದಿನ ಚಪಾತಿ ಮಾಡು ಅಂತ. ಯಾಕಂದ್ರೆ ದಿನ ಚಪಾತಿ ಹಿಟ್ಟು ಕಲಿಸ್ಕೊಡೋದೇ ಇವನು ಇವಾಗ ನಂಗೆ ಸದ್ಯ. ಎತ್ತು ಅದೆಲ್ಲೂ ಉಬ್ಬಕ್ತಾ ಉಬ್ತತೆ ಸ್ವಲ್ಪರ. ಯಪ್ಪ ದೇವ್ರೆ, ಇದು ನೋಡಿ ಗೈಸ್ ಚಪಾತಿ. ಚಪಾತಿ ಚಲೋತ್ನಾಗ ಬೇಸ್ಯಾನ ಇದನ್ನ. ಅದ್ರ ನಕಾಶ
ಅಲಗ್ ಅಲಗ್.
ಈ ಥರ ನಮ್ಮ ಹಿಮಾಂಶ ಸ್ಟೈಲ್. ಸೊ ಗೈಸ್, ಇವತ್ತು ದತ್ತ ಜಯಂತಿ. ರಾತ್ರಿ ಟೈಮ್ ಬಂದು 8:30 ಆಗೈತಿ. ಇವಾಗ ಹೊಂಟವಿ. ಸ್ವಲ್ಪ ಲೇಟಾಗಿ ಹೋದ್ರೆ ಭಾಳ ರಸ್ ಆಕತಿ ಅಂತ ಲಘುನ ಹೋಗಿ ಬರೋಣ ಅಂತ ಹೊಂಟವಿ. ಚಪಾತಿ ಎಲ್ಲ ಮಾಡಿಟ್ಟನಿ. ಬಂದು ಎಂಥ ಪಲ್ಯ ಅದು, ಏನಂತಾರ ಅದಕ್ಕೆ?
ಕೊಟ್ರಿ.
ಚೌಳಿಕಾಯಿ ಗೈಸ್, ಚೌಳಿಕಾಯಿ ಪಲ್ಯ ಮರ್ತ ಬಿಟ್ಟಿದ್ದೆ. ಚೌಳಿಕಾಯಿ ಪಲ್ಯ ಮಾಡಬೇಕು ಗೈಸ್. ನಂದು ಹಿಮಾಂಶಂದು ಕಲರ್ ಸೇಮ್ ಸೇಮ್. ಅವ್ನು ಸ್ವಲ್ಪ ಲೈಟ್ ಐತಿ, ನಂದು ಒಂದು ಸ್ವಲ್ಪ ಡಾರ್ಕ್ ಐತಿ. ಬನ್ನಿ ಗೈಸ್, ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ ದರ್ಶನ ಮಾಡಿಕೊಂಡು ಇವ್ರಿಗೊಂದು ಸ್ವಲ್ಪ ಜಾತ್ರೆಗೆ ಅಡ್ಡಾಡ್ಸ್ಕೊಂಡು, ಗೊತ್ತಲ್ಲ ಸಣ್ಣ ಮಕ್ಕಳು ಜಾತ್ರೆಗೆ ಹೋದ್ಮೇಲೆ ಏನು ಬೇಕಂತ ಕೇಳ್ತಾರಂತ. ಸಾಯಂಕಾಲದಿಂದ ಹಠ ಮಾಡಕತ್ತಾರ, ಹೋಗೋನು ಹೋಗೋಣ ಅಂತ. ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಬರ್ತಾನೆ, ಲೇಟಾಗಿ ಹೋಗೋಣ್ರಿ ಏನಾಗತ್ತಿದ್ರು. ಆದ್ರೆ ಬೇಡ ಅಂದ್ಬಿಟ್ಟು ನಾವು ಮೊದ್ಲು ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಇವಾಗ ಹೊಂಟವಿ ಗೈಸ್. ಬರ್ರಿ. ಗಾಡಿ ತಗೊಂಡು ತೋರ್ಸು ಗಾಡಿನ. ಇಲ್ಲೇ ಆಟ ಆಡೋದು.
काय करतो गं सांग हो भाऊ.
ಚೆನ್ನಾಗಿ ಹೋಗ್ತಾನ ಮೈ ಕಾ ಬೋಲು.
250 रुपये गाडी.
ನಕರ್ತು.
ಅಣ್ಣ ಇಲ್ಲೋದ ಇಲ್ಲಿ. ಸೊ ಗೈಸ್, ಜಾತ್ರೆ ಅಡ್ಡಾಡ್ಕೊಂಡು ಬಂದ್ವಿ. ಒಬ್ಬೊಬ್ರು ಒಂದೊಂದು ಥರದ್ದು ಸಾಮಾನು ತಗಂದ್ರು. ನೀ ಏನು ತಗಂದಿಪ್ಪ? ಅವ್ನು ಎಂಥದೋ ಲ್ಯಾಪ್ಟಾಪ್ ತಗೊಂಡಂತ ಗೈಸ್, ಅದೇನಂತ ಗೊತ್ತಿಲ್ಲ. ಮನೆಗೆ ಓಪನ್ ಮಾಡಿ ನೋಡಿದಾಗ ಗೊತ್ತದ ಏನಂತ. ಬನ್ನಿ ಗೈಸ್, ದೇವ್ರ ದರ್ಶನ ಆಯಿತು, ಜಾತ್ರೆ ಅಡ್ಡಾಡಾಯಿತು, ಇವಾಗ ಹೋಗೋದು.
ಗಾಡಿ.
ಸೊ ಗೈಸ್, ಮನೆಗೆ ಬಂದ್ವಿ. ನಮ್ಮ ಹಿಮಾಂಶಿ ಏನ್ ತಂದ ನೋಡ್ರಿ. ಏನದು, ಏನಂತಾರೆ ಅದಕ್ಕೆ? ಮತ್ತೆ ಎದಕ್ಕೆ ತಗೊಂಡು ಗೊತ್ತಿಲ್ಲ ಅಂದಮೇಲೆ. ಚಾಲು ಮಾಡ ಲ್ಯಾಪ್ಟಾಪ್ ಅಲ್ಲ ಅದು. ಮತ್ತು ಪ್ಯಾಡ ರಟ್ಟತ್ತ ಗೈಸ್, ಅದು ಎಂಥ ರಟ್ಟ ನಿಜವಾಗ್ಲೂ ಗೊತ್ತಿಲ್ಲ. ಅದ್ರ ಲೆಕ್ಕ ಬರೆಯೋದು ತಪ್ಪಾಯ್ತಂದ್ರೆ ಅಗಸೋದಲ್ಲ ಈ ಥರ. ಲೈಟ್ ಹತ್ತವಲ್ದಲ್ಲ, ನೋಡಿ ಚೆಕ್ ಮಾಡಿ ತಗೊಂಬಂದಿದ್ರೆ ಅಲ್ಲೇ.
याच्यावर ना इकडे काहीतरी ह्या रायटिंग स्केल भरतात. मग ह्या बटनावर ही चालता, ह्याच्या शाई नसता. या बघा, असं असतं.
ಮುಂಚೆ ನಮಗೆ ಅದೆಲ್ಲ ಪುಸ್ತಕ ಇತ್ತು, ಆ ಥರ ಎಲ್ಲ ಇದೆ. ಸೊ ಗೈಸ್, ಇಪ್ಪಟ್ಟು ನಾನು ಪಲ್ಯ ಮಾಡಿ ಊಟಕ್ಕೆ ನೀಡ್ಬೇಕು. ಭಾಳ ಲೇಟ್ ಆಗೈತಿ. ಟೈಮ್ ಬಂದು 9:30, 9:30, 8:30ಗೆ ಹೋಗಿವಿ. 9:30 ಬಂದಂದ್ರೆ ಒಂದು ತಾಸನ್ನ ಬಂದ್ವಿ. ದೂರ ಇಲ್ಲ, ಇಲ್ಲೇ ಹತ್ತಿರ ಐತಿ. ಆಮೇಲೆ ಕಡೆ ಭಾಳ ಅಂದ್ರೆ ಭಾಳ ರಸ್ ಇತ್ತು. ಲೈನಿಗೆ ನಿಂತೀವಿ ರಾತ್ರಿ 12 ಗಂಟೆಗೆ ಅಷ್ಟು ರಸ್ ಇತ್ತು. ಹಾಗಾಗಿ ನಾವು ಹೊರಗೆ ನಿಂತ್ಕೊಂಡು ಕೈ ಮುಗಿದು ಬಂದ್ವಿ. ಮತ್ತು ಯಾವಾಗಾರ ನಡೆಬಿಟ್ಟಲ್ಲಿ ದಿನ ಹೋಗಿ ಹಣಕ ಮಾಡ್ಕೊಂಡು ಬರ್ಬೇಕು. ಸಾಯಂಕಾಲ ಲಘುನ ಹೋಗಿದ್ರೆ ನಮಗೂ ದರ್ಶನ ಸಿಗ್ತಿತ್ತು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ರಸ್ ಇತ್ತು. ಹಾಗಾಗಿ ನಮ್ಮ ಮನೆಯವ್ರ ಹೊರಗಿಂದನ ಕೈ ಮುಗಿರಿ, ಮತ್ತೊಂದ್ಸಲ ಹೋಗಿ ಹಣಕ ಮಾಡಿಸ್ಕೆ ಬರ್ನಂತಂದ್ರೆ ಹಾಗಾಗಿ ನಾವು ಜಾಸ್ತಿ ಟೈಮ್ ನಿಲ್ಲಿಲ್ಲ ಗೈಸ್.
ಫ್ರೀ असतं गाडी.
ಹಾಗಾಗಿ ಒಂದ ತಾಸ್ನಾಗ ಮನೆಗೆ ಬಂದ್ವಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ ರೀ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏ ಬಾಯ್ ಹೇಳ್ರಿ ಇಮಾನ್.
ಬಾಯ್ ಬಾಯ್, ಟಾಟಾ, ಬಾಯ್ ಬಾಯ್.
ಇನ್ನು ಬಾಯ್ ಬಾಯ್. ಇಲ್ಲಿ ಬಾ, ಬಾಯ್ ಹೇಳಕ. ಅವ್ನ ಗಾಡಿ ತಗೊಂಬನ, ಗಾಡಿ ಬಿಜಿ ಪಟ್ಟ. ಎದ್ರ ಮೇಲೆ ನಿಂತ್ಕೊಂಡು ಗಾಡಿ ಚಲೋ.
ನಾವು ಮಾಡ್ಕೊಳ್ಳೋಕೆ ಹೋಗೋಣ.